ಇಪಿಎಸ್ ಪಿಂಚಣಿದಾರರ 84ನೇ ಮಾಸಿಕ ಸಭೆ ಜನವರಿ 5, 2025 ರಂದು ಲಾಲ್ಬಾಗ್ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಸಂಘದ ಖಜಾಂಚಿ ಡೋಲಪ್ಪನವರು ಎಲ್ಲಾ ಇಪಿಎಸ್ ನಿವೃತ್ತರು, ಸಂಘದ ಪದಾಧಿಕಾರಿಗಳು ಹಾಗೂ ಚಿಕ್ಕಬಳ್ಳಾಪುರದ ಕೆಎಸ್‌ಆರ್‌ಟಿಸಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಖಜಾಂಚಿ ಹಾಗೂ ಎಲ್ಲಾ ಕಾರ್ಯಕರ್ತರನ್ನು ಸ್ವಾಗತಿಸಿ, ನಮ್ಮನ್ನಗಲಿದ ಮಾಜಿ ಪ್ರಧಾನಮಂತ್ರಿ ಶ್ರೀ ಮನಮೋಹನ್ ಸಿಂಗ್ ಹಾಗೂ ಅಗಲಿದ ಹಲವಾರು ಇಪಿಎಸ್ ನಿವೃತ್ತರ ಗುಣಗಾನ ಮಾಡಿ, ಒಂದು ನಿಮಿಷ ಸಭೆಯಲ್ಲಿ ಮೌನ ಆಚರಿಸಲಾಯಿತು. ನಂತರ ನಿವೃತ್ತರು ನಡೆದು ಬಂದ ದಾರಿ, ಪಟ್ಟ ಸಂಕಷ್ಟ, ಮುಂದಿನ ಹೋರಾಟದ ಎಲ್ಲಾ ಅಂಶಗಳ ಬಗ್ಗೆ ಡೋಲಪ್ಪನವರು ಸಭೆಯಲ್ಲಿ ಪ್ರಸ್ತುತಪಡಿಸಿದರು. ರಾಷ್ಟ್ರಮಟ್ಟದಲ್ಲಿ ಇಪಿಎಸ್ ನಿವೃತ್ತರ ವಿವಿಧ ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಸಮರ್ಥವಾಗಿ ಪ್ರತಿಪಾದಿಸಿದ ಕೀರ್ತಿ ಕಮಾಂಡರ್ ಶ್ರೀ ಅಶೋಕ್ ರಾವುತ್ ರವರಿಗೆ ಸಲ್ಲುತ್ತದೆ ಎಂದು ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡರವರು ಸಭೆಯಲ್ಲಿ ತಿಳಿಸಿದರು. ಮುಂದುವರೆದಂತೆ ಮುಂಬರುವ ಬಜೆಟ್ ಅಧಿವೇಶನದಲ್ಲಿ ತಮ್ಮ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಹಾಗೂ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಅಧಿಕ ಪಿಂಚಣಿಯ ಬೇಡಿಕೆಗಳನ್ನು ಈಡೇರಿಸದೇ ಹೋದಲ್ಲಿ ರಾಜ್ಯದಿಂದ ಸುಮಾರು 5ರಿಂದ 6 ಸಾವಿರ ನಿವೃತ್ತ ನೌಕರರು ದೆಹಲಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದಾಗಿ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯ ಸಂದೇಶ ನೀಡಿದರು. ಇದೊಂದು ಮಾಡು ಇಲ್ಲವೇ ಮಡಿ ಹೋರಾಟವಾಗಿದ್ದು, ಕೇಂದ್ರ ಸರ್ಕಾರವೇ ಆಗಲಿ ಅಥವಾ ಇಪಿಎಫ್ಒ ಅಧಿಕಾರಿಗಳೇ ಆಗಲಿ ಇನ್ನು ಕಾಲಹರಣ ಮಾಡದೆ ನಮ್ಮ ವಿವಿಧ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕೆಂದು ಚಿಕ್ಕಬಳ್ಳಾಪುರ ಕೆಎಸ್‌ಆರ್‌ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಬ್ರಹ್ಮಚಾರಿರವರು ಸಭೆಯಲ್ಲಿ ಆಗ್ರಹಿಸಿರುತ್ತಾರೆ. ಸಂಘದ ಪದಾಧಿಕಾರಿಗಳಾದ ನಾಗರಾಜು, ಮನೋಹರ್, ರುಕ್ಮೇಶ್ ಹಾಗೂ ಕೃಷ್ಣಮೂರ್ತಿ ಹಾಜರಿದ್ದು, ಸಭೆಯ ನಿರ್ವಹಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಡೋಲಪ್ಪನವರ ವಂದನಾರ್ಪಣೆಯೊಂದಿಗೆ ಸಭೆ ಮುಕ್ತಾಯವಾಯಿತು. ಸಭೆಯ ನಿರ್ಣಯಗಳ ಬಗ್ಗೆ ಸದಸ್ಯರು ತಮ್ಮ ಹರ್ಷ ವ್ಯಕ್ತಪಡಿಸಿರುತ್ತಾರೆ ಎಂದು ನಂಜುಂಡೇಗೌಡರವರು ತಿಳಿಸಿದರು.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಪಿಂಚಣಿ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥ ಶ್ರೀ ರಾಷ್ಟ್ರೀಯ ಸಂಘರ್ಷ ಸಮಿತಿಯ ರಾಷ್ಟ್ರೀಯ ಸಂಯೋಜಕರಾದ ಶ್ರೀ ರಮಾಕಾಂತ್ ನರಗುಂದ್ರವರಿಗೆ ರಾಷ್ಟ್ರೀಯ ಸಂಘರ್ಷ ರತ್ನ ಗೌರವಕ್ಕೆ ಭಾಜನರಾಗಿರುತ್ತಾರೆ. ಅವರಿಗೆ ನಮ್ಮ ಸಂಘ ಅಭಿನಂದನೆಗಳನ್ನು ಸೂಚಿಸುತ್ತದೆ. ಹಾಗೂ ದಿನಾಂಕ 6/12/2024ರಂದು ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ಜನಸ್ಪಂದನ ವೇದಿಕೆ ಬೆಂಗಳೂರು ಇವರಿಂದ ಜನಸ್ಪಂದನ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾದ ಶ್ರೀ ಸಂತೋಷ್ ಹೆಗ್ಡೆಯವರ ಜೊತೆಯಲ್ಲಿ ವೇದಿಕೆ ಹಂಚಿಕೊಂಡು ಜನಸ್ಪಂದನ ರತ್ನ ಪ್ರಶಸ್ತಿಗೆ ಭಾಜನರಾದ ನಮ್ಮ ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡರಿಗೆ ಸಂಘದ ಎಲ್ಲ ಸದಸ್ಯರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೂ ದಿನಾಂಕ 29/12/2024ರಂದು ಮೈಸೂರಿನ ಪಿಂಚಣಿದಾರರ ಸಮಾವೇಶದಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದ ಸುಬ್ಬಣ್ಣನವರು ಮತ್ತು ಸಂಘದ ಸಹ ಸದಸ್ಯರಾದ ಕೆ ಕೃಷ್ಣಮೂರ್ತಿರವರು ಭಾಗವಹಿಸಿರುತ್ತಾರೆ. ಅವರುಗಳಿಗೆ ಸಂಘ ಅಭಿನಂದನೆಗಳನ್ನು ಸೂಚಿಸುತ್ತದೆ.
ಮತ್ತು ದಿನಾಂಕ 30/12/2024ರಂದು ತುಮಕೂರಿನಲ್ಲಿ ನಡೆದ EPS95 ಪಿಂಚಣಿದಾರರ ಸಮಾವೇಶ ಮತ್ತು ತುಮಕೂರು ವಿಭಾಗದ ಕೆಎಸ್‌ಆರ್‌ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟಿನ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡರು, ಪ್ರಧಾನ ಕಾರ್ಯದರ್ಶಿಗಳಾದ ಆರ್ ಸುಬ್ಬಣ್ಣನವರು ಹಾಗೂ ಖಜಾಂಚಿಯಾದ ಡೋಲಪ್ಪ ಹಾಗೂ ಸಹ ಸದಸ್ಯರಾದ ಕೃಷ್ಣಮೂರ್ತಿರವರು ಭಾಗವಹಿಸಿದ್ದರು. ಇವರಿಗೂ ಈ ಸಮಾರಂಭದ ಅಧ್ಯಕ್ಷತೆಯನ್ನು ತುಮಕೂರು ಕೆಎಸ್‌ಆರ್‌ಟಿಸಿ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಅಧ್ಯಕ್ಷತೆ ವಹಿಸಿದ್ದರು. ಹಾಗೂ ರಾಷ್ಟ್ರೀಯ ಸಂಘರ್ಷ ಸಮಿತಿಯ ತುಮಕೂರು ವಿಭಾಗದ ಸಮಾವೇಶವನ್ನು ರಾಷ್ಟ್ರೀಯ ಅಧ್ಯಕ್ಷರಾದ ಕಮಾಂಡರ್ ಅಶೋಕ್ ರಾವತ್ ರವರ ತಂಡ ನಾಯಕತ್ವದಲ್ಲಿ ಯಶಸ್ವಿಯಾಗಿ ನಡೆಸಿಕೊಡಲಾಯಿತು. ಹಾಗೂ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಂಸದರಾದ ಶ್ರೀ ಬಸವರಾಜ ಬೊಮ್ಮಾಯಿರವರನ್ನು ಕೇಂದ್ರ ಸರ್ಕಾರದ ಕಾರ್ಮಿಕ, ಜವಳಿ ಹಾಗೂ ಕೌಶಲ್ಯಾಭಿವೃದ್ಧಿ ಪಾರ್ಲಿಮೆಂಟರಿ ಕಮಿಟಿಯ ಅಧ್ಯಕ್ಷರನ್ನ ಕೇಂದ್ರ ಸರ್ಕಾರ ನೇಮಕ ಮಾಡಿರುತ್ತದೆ. ಬಸವರಾಜ ಬೊಮ್ಮಾಯಿರವರಿಗೆ ನಮ್ಮ ಪಿಂಚಣಿ ವಿಷಯವೂ ಸಹ ಅವರ ಕಾರ್ಯವ್ಯಾಪ್ತಿಗೆ ಬರುತ್ತದೆ. ಆದ್ದರಿಂದ ನಮ್ಮ ಬೇಡಿಕೆಯ ಬಗ್ಗೆ ಮಾನ್ಯರು ಗಮನ ಹರಿಸಿ ಆದಷ್ಟು ಶೀಘ್ರವಾಗಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಸಂಘ ಮನವಿ ಮಾಡುತ್ತದೆ. ಧನ್ಯವಾದಗಳು.
ಎಲ್ರಿಗೂ 2025ನೇ ಇಸ್ವಿಯ ಹೊಸ ವರ್ಷದ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ನಾವು 84ನೇ ಮಾಸಿಕ ಸಭೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇಷ್ಟೊಂದು ಜನಸಂಖ್ಯೆ ನಿಜವಾಗೂ ನಮಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತ ಅಂದರೆ, ಇಷ್ಟು ಹೋರಾಟ ಮಾಡಿದರೂ ನಮ್ಮ ಬೇಡಿಕೆ ಈಡೇರ್ತಾ ಇಲ್ಲ. ಆದಾಗ್ಯೂ ನಾವೊಂದು ಅಂತಿಮ ಘಟ್ಟಕ್ಕೆ ಬಂದು ತಲುಪಿದ್ದೇವೆ ಇವಾಗ. ಸ್ನೇಹಿತರೆ, ಮುಖ್ಯವಾಗಿ ಹೇಳಬೇಕು ಅಂತ ಅಂದರೆ ಏನೇನು ಬೆಳವಣಿಗೆ ಆಗಿದೆ, ಯಾಕೆ ಅಂತ ಅಂದರೆ ನಾನು ಸ್ಪಷ್ಟ ಮಾಹಿತಿಯನ್ನು ನಾನು ತಮಗೆಲ್ಲರೂ ನೀಡಲಿಲ್ಲ ಅಂತ ಅಂದರೆ ತಪ್ಪಾಗುತ್ತೆ. ಯಾಕೆ ಅಂತ ಅಂದರೆ ತಾವು ಬಂದಿರೋದು ಏನು ನಮ್ಮ ಒಂದು ಪಿಂಚಣಿ ಬಗ್ಗೆ ತುಂಬ ಆಸಕ್ತಿಯಿಂದ ನಮ್ಮ ಹೈಯರ್ ಪಿಂಚಣಿ ಮತ್ತು ಕನಿಷ್ಠ ಹೆಚ್ಚುವರಿ ಪಿಂಚಣಿ ಎರಡೂ ಅಂಶಗಳ ಬಗ್ಗೆ ನಾನು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಶ್ರೀ ಅಶೋಕ್ ರಾವತ್ರವರ ನೇತೃತ್ವದಲ್ಲಿ ದೇಶಾದ್ಯಂತ ಹೋರಾಟ ನಡೀತಾ ಇದೆ. ತಾವೆಲ್ಲರೂ ಕೂಡ ನೋಡಿದ್ದೀರಾ, ಸಾಕಷ್ಟು ಬೆಳವಣಿಗೆಗಳಾಗಿದೆ. ಕೇಂದ್ರ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯ ಅವರು ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವರನ್ನು ನಮ್ಮ ಮುಖಂಡರು ಶ್ರೀ ರಮಾಕಾಂತ್ ಒಳಗೊಂಡಂತೆ ದೆಹಲಿಯಲ್ಲಿ ಹಲವಾರು ಮುಖಂಡರು ಡಿಸೆಂಬರ್ 20ನೇ ತಾರೀಕು ಭೇಟಿ ಮಾಡಿದರು. ಅವರ ಕಚೇರಿನಲ್ಲೇ ಭೇಟಿ ಮಾಡಿ ಅವ್ರ ಜೊತೆ ಮುಕ್ತವಾಗಿ ಮಾತನಾಡಿದ್ದಾರೆ. ಮಾತನಾಡಿದ ನಂತರ ಸಚಿವರು EPFO ಅಧಿಕಾರಿಗಳನ್ನು ಕರೆಸಿದ್ರು. ಅವ್ರ ಕಚೇರಿಗೆ ಕರೆಸಿಬಿಟ್ಟು ಕೇಳಿದರು. ಆ ಸಂದರ್ಭದಲ್ಲಿ ಶ್ರೀ ಅಶೋಕ್ ರಾವತ್ರವರು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿದರು. ನಾವು ನಡೆದಿರ್ತಕ್ಕಂಥ ದಾರಿ, ನಮ್ಮ ಸಂಕಷ್ಟಗಳು, ನಮ್ಮ ಎಲ್ಲ ಪ್ರತಿಯೊಂದು ಅಂಶಗಳನ್ನು ಪ್ರೆಸೆಂಟೇಷನ್ ಮೂಲಕ ಮಾನ್ಯ ಸಚಿವರು ಮತ್ತು ಅಧಿಕಾರಿಗಳ ಮುಂದೆ ಪ್ರೆಸೆಂಟ್ ಮಾಡಿದರು. ಸುಮಾರು 20-30 ನಿಮಿಷಗಳ ಕಾಲ ಪ್ರೆಸೆಂಟೇಷನ್ ನೋಡಿದ ಮೇಲೆ ಸಚಿವರು ಆ ಕ್ಷಣದಲ್ಲೇ ಅಧಿಕಾರಿಗಳಿಗೆ ಆದೇಶ ಕೊಟ್ಟರು. ಏನಂತ ಆದೇಶ ಕೊಟ್ಟರು? ನೀವು ಕೂಡಲೇ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬಗ್ಗೆ ಕ್ರಮ ವಹಿಸಬೇಕು, ಯಾವುದೇ ಕಾರಣದಲ್ಲಿ ಇದನ್ನು ಡಿಲೇ ಮಾಡೋಕ್ಕೆ ಸಾಧ್ಯ ಇಲ್ಲ.
ಅವರು ಕೊಟ್ಟಿರ್ತಕ್ಕಂಥ ದೇಣಿಗೆ ನೀವು ಕೇವಲ ಫಿಕ್ಸ್ ಮಾಡಿರ್ತಕ್ಕಂಥ 1000, 1200 ಲಕ್ಷಾಂತರ ರೂಪಾಯಿ. ಈವನ್ ನಾವು ಕಟ್ಟಿರ್ತಕ್ಕಂಥದ್ದು 80ರಿಂದ 90 ಸಾವಿರ, 1.25 ಲಕ್ಷದವರೆಗೂ ಕಟ್ಟಿದ್ದೇವೆ. ಆದರೆ ಅದಕ್ಕೆ ಪ್ರತಿಫಲವಾಗಿ ಕೊಡ್ತಕ್ಕಂಥ ಕನಿಷ್ಠ ಪಿಂಚಣಿ ಏನಿದೆ ಅದು ತೀವ್ರ ಅಸಮರ್ಪಕವಾಗಿದೆ. ಆ ದೃಷ್ಟಿಯಿಂದ ನೀವು ಸಮರ್ಪಕವಾದ ಒಂದು ಪಿಂಚಣಿನ ಫಿಕ್ಸ್ ಮಾಡಿ ಅಂತೇಳಿ ಅಧಿಕಾರಿಗಳಿಗೆ ಆದೇಶ ಕೊಟ್ಟಿದ್ದಾರೆ. ಇದು ಎಲ್ಲ ಪತ್ರಿಕೆಯಲ್ಲೆಲ್ಲ ಬಂದಿದೆ, ಸುದ್ದಿಗೋಷ್ಠಿನೂ ಕೂಡ ಮಾಡಿದ್ದಾರೆ. ನಾವು ಹಲವಾರು ಸಭೆಗಳಲ್ಲೂ ಕೂಡ ಇದನ್ನು ತಿಳಿಸಿದ್ದೇವೆ.
ಮುಖ್ಯವಾಗಿ ಈ ಬೆಳಗಿನ ಜಾವ ಇಷ್ಟೊಂದು ಚಳಿಯಲ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ 5, 5:30ಗೆ, 4:30ಯಿಂದ ಎದ್ದು ಬಂದಿರತಕ್ಕಂಥ ನಿಜವಾದ EPS 95 ನಿವೃತ್ತ ನೌಕರರ ಹೋರಾಟದ ಸೈನಿಕರು ಅಂತಲೇ ನಾವು ತಮ್ಮೆಲ್ಲರನ್ನೂ ಹೇಳ್ಬೋದು ಸ್ನೇಹಿತರೆ. ಯಾಕಂತಂದರೆ ಇಷ್ಟು ಬೆಳಗ್ಗೆನೇ ಬರಬೇಕಂತ ಏನೋ ಒಂದು ಆಸೆ ಒಂದು ಇರ್ತದಲ್ಲ, ಏನೋ ಒಂದು ಹೋರಾಟ ಮಾಡೋಣ, ನಮ್ಮ ನಾಯಕರು ಇದ್ದಾರೆ, ಅವರು ಸಪೋರ್ಟ್ ಮಾಡೋಣ ಅಂತಂದ್ಬಿಟ್ಟು. ಈಗ ಅದೇ ವಯಸ್ಸಲ್ಲಿರೋರಾದರೆ 30 ವರ್ಷ 40 ವರ್ಷ ಬೇರೆಯವರಾದರೆ ಇಷ್ಟೊಂದು ಇಂಟ್ರೆಸ್ಟ್ ತಗೊಂಡು ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಿಜವಾದ ಹೋರಾಟಗಾರರು ಅಂತ ನಿಮ್ಮನ್ನೆಲ್ಲರನ್ನು ನಮ್ಮನ್ನು ಕೂಡಿಸಿ ಹೇಳ್ತಾ ಇರೋದು. ಮುಖ್ಯವಾಗಿ ಈಗ EPS 95 ಬಗ್ಗೆ, ಕಾನೂನು ಬಗ್ಗೆ ಎಲ್ಲ ನಮ್ಮ ಅಧ್ಯಕ್ಷರ ನಂಜುಂಡಗೌಡರು ಹೇಳಿದ್ದಾರೆ. ಈಗ EPS 95 NAC, EPS 95 KSRTC BMTC ನೌಕರರ ಅಧ್ಯಕ್ಷರಾದಂಥ ನಂಜುಂಡಗೌಡರು, ರಾಷ್ಟ್ರೀಯ ಮಟ್ಟದಲ್ಲಿ ಕಮಾಂಡರ್ ಅಶೋಕ್ ರಾವತ್ರವರು ಹಾಗೂ ರಮಾಕಾಂತ್ ನರಗುಂಜಿಯವರು ಇಷ್ಟು ವಯಸ್ಸಾಗಿದ್ದರೂ ಕೂಡ ನಮ್ಮ ಈ ಪಿಂಚಣಿ ಬೇಡಿಕೆಗಳ ಬಗ್ಗೆ ಇಷ್ಟೊಂದು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ತಮಗೆ ಎಲ್ಲರಿಗೂ ತಿಳಿದಿರೋ ವಿಷಯ. ಆದರೆ ಈ ಹೋರಾಟದ ಪ್ರತಿಫಲ ಸ್ವಲ್ಪ ಬೇರೆಯವ್ರಿಗೂ ಹೋಗ್ತಾ ಇದೆ ಅನ್ನೋದು ಅನ್ನಿಸ್ತದೆ. ಅದಕ್ಕೆ ಒಂದೆರಡು ಆಮೇಲೆ ಎರಡನೇದಾಗಿ ನಮ್ಮ ಈ ಹೋರಾಟಗಳು ಇದರಲ್ಲಿ 2022ರಲ್ಲಿ ಎರಡು ಸಾರಿ ಡೆಲ್ಲಿಯಲ್ಲಿ ಜಂತರ್ ಮಂತರು, ಆಮೇಲೆ ಅದರಲ್ಲಿ ಉಪವಾಸ ಸತ್ಯಾಗ್ರಹ ಇದೆ, ಸ್ಟ್ರೈಕೆ ಇಟ್ಕೋಬೇಕು ಅಂತಂದು ಮಾಡಿದರು. 23ರಲ್ಲಿ ಎರಡು ಸಾರಿ ಮಾಡಿದರು, 24ರಲ್ಲಿ ಎರಡು ಸಾರಿ ಮಾಡಿದರು. ಮೊನ್ನೆ ಡಿಸೆಂಬರು 10, 11 ಉಪವಾಸ ಸತ್ಯಾಗ್ರಹ ಡಿಕ್ಲೇರ್ ಮಾಡಿದರು. ಅದಕ್ಕೆಲ್ಲ ತಮಗೆಲ್ಲರಿಗೂ ಗೊತ್ತಿರೋ ವಿಷಯ, ದೇಶದಾದ್ಯಂತ ಎಲ್ಲ ರಾಜ್ಯಗಳಲ್ಲೂ. ಆದರೆ ಭಾಳ ಸಂತೋಷಪಟ್ಟು ಏನಾದರೂ ಆಗತ್ತೆ ನೋಡೋಣ ಅಂತಂದ್ಬಿಟ್ಟು ಅದು ಇದ್ದಕ್ಕಿದ್ದಾಗೆ 8, 9ನೇ ತಾರೀಕೆ ಕಾರಣಾಂತರದಿಂದ ಅಲ್ಲಿ ಏನೋ ಅವರು ಮಿನಿಸ್ಟ್ರು ಬಂದಿರ್ಬೋದು, PF commissioner ಬಂದಿರ್ಬೋದು, ಏನೋ ಒಂದು ಸಬೂಬು ಹೇಳಿರ್ಬೋದು. ನೆಕ್ಸ್ಟು ನೀವು ಉಪವಾಸ ಇದು ಮಾಡಬೇಡಿ, ಸ್ಟ್ರೈಕ್ ಮಾಡಬೇಡಿ, ವಯಸ್ಸಾಗಿರೋರು ಅದು ಇದು ಹೇಳಿರ್ತಾರೆ. ಮುಂದಕ್ಕೆ ತಳ್ಳಿದೆ, ಮುಂದಕ್ಕೆ ಹಾಕಿದ್ದಾರೆ ಅಷ್ಟೇ, ಕ್ಯಾನ್ಸಲ್ ಆಗಿಲ್ಲ, ಮುಂದಕ್ಕೆ ಹಾಕಿದ್ದಾರೆ.